ನಿಮ್ಮ ಥರ ಖುಷಿಯಾಗಿರ್ಬೇಕಂದ್ರೆ ಏನು ಮಾಡಬೇಕು? ಬಹಳ ಸುಲಭನಯ. ನಾನು ಹೇಳಿದ್ದನ್ನ ಸಿಂಪಲ್ ಆಗಿ ಸ್ವೀಕರಿಸ್ಬಿಡಿ, ಬಂದದ್ದನ್ನೆಲ್ಲವನ್ನ ಸ್ವೀಕರಿಸಿ. ನನ್ನ ಕೈ ಕಟ್ಟಾಗ್ಬಿಡ್ತು, ಒಂದಿಷ್ಟುದ್ದ ಮೂರು ಇಂಚು ಕುಯ್ಕೊಂಬಿಡ್ತು. ಬೇರೆಯವ್ರು ಅಯ್ಯೋ ರಕ್ತ ಬಂದ್ಬಿಡ್ತು, ಕೊಯ್ಕೊಂಬಿಡ್ತು, ಹಂಗೆ ಹಿಂಗೆ ಅಂತ. ನಾನು ಹಂಗಿಲ್ಲ, ಹೋಗಿ ರಕ್ತ ಬರ್ತದ ಅದನ್ನ ತಡಿತೀನಿ, ತಡೆಯಕ್ಕಾಗ ತಡೆಯಕ್ಕಾಗಲ್ಲ ಅಂದ್ರೆ ಕೈ ನಿಂಗೆ ಮೇಲೆ ಎತ್ಬಿಡ್ತೀನಿ, ರಕ್ತ ಎಲ್ಲ ಕೆಳಗೆ ಹೋಗ್ಬಿಡ್ತದೆ, ವಾಪಸ್ ಹೋಗಲ್ಲ. ಇಚ್ಛೆ ಇದ್ರೆ ಸಣ್ಣದಾಗಿದ್ರೆ ನಾನೇ ಟ್ರೀಟ್ಮೆಂಟ್ ಮಾಡ್ಕೊತೀನಿ, ಆಯುರ್ವೇದ ಕಲ್ತಿದ್ದೀನಿ. ಇಲ್ಲ ದೊಡ್ಡದಾಗಿದ್ರೆ ಹಾಸ್ಪಿಟ್ಲ್ಗೆ ಹೋಗ್ತೀನಿ, ಒಂದಷ್ಟು ಸ್ಟಿಚ್ ಹಾಕ್ಸ್ಕೊಳ್ತೀನಿ. ಏನೋ ಲಾಸ್ ಆಗೋಯ್ತು, ಬಿದ್ದೋಗ್ಬಿಡ್ತು, ಏನೇ ಆದ್ರೂ ನಾನು ಜಾಸ್ತಿ ತಲೆ ಕೆಡಿಸ್ಕೊಳಕ್ ಹೋಗಲ್ಲ. ಊರ್ ಮೇಲೆ ಊರ್ನ ಬಿಗಿದ್ರೆ ಶಾನ್ ಬಗನ್ ಡ್ಯಾಶ್. ಸೊ ಏನೋ ಆಗ್ತದೆ, ಬಂದಿದ್ನೆಲ್ಲ ಸ್ವೀಕರಿಸ್ತೀನಿ, ಅದಕ್ಕೆ ಖುಷಿಯಾಗಿದ್ದೀನಿ. ಕೆಲವರು ಸ್ವೀಕರಿಸಲ್ಲ, ಏನೋ ಒಂದು ನೂರು ರೂಪಾಯಿ ಕಳೆದು, ಅಯ್ಯೋ ನೂರು ರೂಪಾಯಿ ಕಳೆದು ಏನ್ ಮಾಡೋದು, ನೂರು ರೂಪಾಯಿ ಕಳೆದೋಯ್ತು ದೇವ್ರೇ, ನೂರು ರೂಪಾಯಿ ಕಳೆದೋಯ್ತು, ನಾನು ಎಷ್ಟು ಕಷ್ಟಪಡ್ಬೋದು. ಅವನು ಯೋಚನೆ ಮಾಡೋಷ್ಟ್ರಲ್ಲಿ ಸಾವಿರ ರೂಪಾಯಿ ದುಡ್ದು ಬಿಡ್ಬೋದು, ಬಟ್ ಆ ನೂರು ರೂಪಾಯಿಗೆ ಯೋಚನೆ ಮಾಡ್ತಾನೆ, ಅಯ್ಯೋ ನೂರು ರೂಪಾಯಿ ಕಳೆದೋಯ್ತು, ನೂರು ರೂಪಾಯಿ ಕಳೆದೋಯ್ತು, ನೂರು ರೂಪಾಯಿ ಕಳೆದೋಯ್ತು. ಕಳೆದೋದ್ರೆ ಕಳೆದೋಯ್ತು, ಮುಂದೇನು? ಖುಷಿಯಾಗಿರೋದಕ್ಕೆ ಒಂದು ಅದ್ಭುತವಾದ ಪರಮಹಾದಿ, ಪರಮ ಮಾರ್ಗ ಏನು ಅಂತಂದ್ರೆ what is next ಅಂತ. ಮುಂದೇನು, what is next, ಮುಂದೇನು, what is next, ಮುಂದೇನು, ಅಷ್ಟೇ. ನೆಕ್ಸ್ಟ್ what is next ಅನ್ನೋದನ್ನ ನಿಮ್ಮ ಮನ ಮಸ್ತಿಷ್ಕದಲ್ಲಿ ಶಾಶ್ವತವಾಗಿ ಎಲ್ಲಾದರೂ ಟ್ಯಾಟು ಹಾಕ್ಸ್ಕೊಂಬಿಡಿ ಪರ್ಮನೆಂಟ್ ಆಗಿ what is next ಅನ್ನೋದನ್ನ. ಅದನ್ನ ನೋಡ್ತಿದ್ದಂಗೆ ಮುಂದೇನು ಅಷ್ಟೇ. ಕೈ ಕಟ್ಟಾಗೋಯ್ತು, what is next, ಮುಂದೇನು, ಪ್ಲಾಸ್ಟಿಕ್ ಕೈ ಹಾಕು. ಆ ಕೈನ ಏನಾದರೂ ಜಾಯಿಂಟ್ ಮಾಡೋಕ್ಕಾಗತ್ತ ನೋಡಿ, ಮಾಡೋಕ್ಕಾಗಲ್ಲ ಬಿಸಾಕಿ ಬೇರೆ ಪ್ಲಾಸ್ಟಿಕ್ ಕೈ ಹಾಕಿ. ಕಾಲು ಹೋಯ್ತು, ಪ್ಲಾಸ್ಟಿಕ್ ಕಾಲು ಹಾಕು. ಎರಡು ಕಾಲು ಹೋಗ್ಬಿಡ್ತು, ವೀಲ್ ಚೇರ್ ತಗೋ ಓಡು. ಎರಡು ಕೈ ಇಲ್ಲ ಪರವಾಗಿಲ್ಲ ಮಾಡಿ, ಎರಡು ಕೈ ಇಲ್ಲದ್ರೆ ಏನಂತೆ, ಬಾಯಿ ದೇವ್ರು ಕೊಟ್ಟವನೇ, ಕಣ್ಣು ಕೊಟ್ಟವನೇ, ಏನೇನು ಬರ್ತದೆ ಎಲ್ಲವನ್ನ ಸ್ವೀಕರಿಸ್ಬಿಡಿ, ಅದ್ಭುತವಾಗಿ ಸ್ವೀಕರಿಸ್ಬಿಡಿ. ಬರದೇ ಇದ್ದಂಗೆ ತಡೆಗಟ್ಟಕ್ಕೆ ಪ್ರಯತ್ನ ಮಾಡಿ, ಪ್ರಯತ್ನ ಮಾಡಿದ್ರು ಬಂದಿದೆ ಅಂತಂದ್ರೆ ಸ್ವೀಕರಿಸ್ಬಿಡಿ, ಖುಷಿ ಖುಷಿಯಾಗಿರ್ಬೋದು.